ಈ ಫ್ಲೈ ಬಸ್ಸು 2013ರಲ್ಲಿ ಪ್ರಾರಂಭ ಆಯಿತು. ಆಗ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ ಬೆಂಗಳೂರು ಟು ಮೈಸೂರು ಇತ್ತು, ಅಂದರೆ ಏರ್ಪೋರ್ಟಿಂದ ನೇರವಾಗಿ ಮೈಸೂರಿಗೆ ಹೋಗುವಂಥ ವ್ಯವಸ್ಥೆ. ಅದೇ ರೀತಿ ಆಮೇಲೆ ಮಡಿಕೇರಿಗೂ ಎಕ್ಸ್ಟೆನ್ಷನ್ ಮಾಡಿದ್ವಿ. ಅದೇ ರೀತಿ ಕುಂದಾಪುರಕ್ಕೂ ಕೂಡ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಈಗ ದಾವಣಗೆರೆ ಸರ್ವೆ ಮಾಡಿದ್ದಾರೆ, ಸ್ವಲ್ಪ ದಾವಣಗೆರೆಗೆ ಹೆಚ್ಚು ಜನ ಆ ಭಾಗದಿಂದ ಬರ್ತಾರೆ ಅಂತೇಳಿ ಈಗ ದಾವಣಗೆರೆಗೂ ಕೂಡ ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಮತ್ತು ದಾವಣಗೆರೆಯಿಂದ ಕೂಡ ಒಂದು ಬಸ್ ಬರುತ್ತೆ, ಅಂದರೆ ಪ್ರತಿದಿನ ಒಂದು ಹೋಗುತ್ತೆ, ಒಂದು ಬಸ್ಸು ಬರುತ್ತೆ. ಮತ್ತು ಈ ದಾವಣಗೆರೆಗೆ ಹೋಗೋರು ಕೇವಲ 5 ಗಂಟೆಲಿ ಹೋಗ್ಬಿಡ್ಬೋದು, ಸಿಟಿಗೆ ಹೋಗೋದೇ ಇಲ್ಲ ಈ ಬಸ್ಸಸ್ಸು. ನೇರವಾಗಿ ದೇವನಹಳ್ಳಿ ಹತ್ರ ಹೋಗಿ ರಿಂಗ್ ರೋಡಲ್ಲಿ ಹೋಗಿ ದಾಬಸ್ಪೇಟೆ ಸೇರಿಕೊಂಡು ಅಲ್ಲಿಂದ ದಾವಣಗೆರೆಗೆ ಹೋಗ್ಬಿಡ್ತಾರೆ. ಅಲ್ಲಿಂದ ಬರೋರು ಅಷ್ಟೇ, ದಾವಣಗೆರೆಯಿಂದ ನೇರವಾಗಿ ಇಲ್ಲೇ ಬರ್ತಾರೆ. 5 ಅವರ್ಸಲ್ಲಿ ರೀಚ್ ಆಗ್ಬೋದು, ಅಂದರೆ ಒಂದು 2-3 ಗಂಟೆ ಸಮಯ ಉಳಿಯುತ್ತೆ. ಮತ್ತು ಕಾಂಪ್ಲಿಮೆಂಟ್ರಿ, ಈ ನಾವು ಫ್ಲೈಟ್ಸಲ್ಲೆಲ್ಲ ನಾವು ಇಷ್ಟು ಇವತ್ತು ನಾವೇನು ಬಿಸ್ಕೆಟ್ಸು, ಜ್ಯೂಸು ಅದೆಲ್ಲ ಕೂಡ ಕೊಡ್ತಾಯಿದ್ದೀವಲ್ಲ, ಅದು ಫ್ಲೈಟಲ್ಲಿ ನಾವು ತೊಗೊಂಡ್ರೆ 400-500 ರೂಪಾಯಿ ಆಗುತ್ತೆ. ಇದು ಬರೀ ಕಾಂಪ್ಲಿಮೆಂಟ್ರಿ ಅಷ್ಟೇ ಅದು. ಅದಕ್ಕೇನು rates as it is Mysuru, Kundapura ಮತ್ತು ದಾವಣಗೆರೆ ಮತ್ತು ಮಡಿಕೇರಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇದೆಲ್ಲ ಕೂಡ ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದಾರೆ. ನೀರು ಮೊದಲು ಹಿಂದೆ ಕೊಡ್ತಾಯಿದ್ರು ನೀರು, ಅದೇನೋ ಮೊದಲೆಲ್ಲ ನಾನಾ ಕಾರಣದಿಂದ ನಿಲ್ಲಿಸ್ಬಿಟ್ಟಿದ್ರು, ನೀರು ಕೂಡ ಕೊಡ್ತಾಯಿದ್ದಾರೆ ಅಷ್ಟೆ.
ಸರ್, ಈಗ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಇದುವರೆಗೂ ಆಗಿಲ್ಲ.
ಮುಖ್ಯಮಂತ್ರಿಗಳು ನೆನ್ನೆ ಕೂಡ ಮಾತಾಡಿದ್ದೀನಿ, ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ವೈಫೈ ಸೇವೆಗಳನ್ನು ಕೊಡ್ತಾ ಇದ್ರೆ, ಆದರೆ ನೌಕರರಿಗೆ ಎಲ್ಲ ಒಂದ್ ಕಡೆ ತುಂಬಾ 10 ವರ್ಷ.
10 ವರ್ಷದಿಂದ ಪರಿಷ್ಕರಣೆ ಆಗಿಲ್ಲ.
ಆ ಒಂದು ಬಿಟ್ಟು ಉಳಿದಿದ್ದು ನೌಕರರಿಗೆ ಸಂಬಂಧಪಟ್ಟಾಗೆ ಯಾವ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಪರಿಹಾರ ಇದೆ. ಒಂದೇ ಒಂದು ಬಾಕಿ ಇದೆ, ಅದು ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ಕೂಡ ಹೋಗಿದ್ದೆ ನಾನು. ಮುಖ್ಯಮಂತ್ರಿಗಳ ಹತ್ರ ನಾನು ನಮ್ಮ MD ಅವರು ಹೋಗಿದ್ವಿ.